ರಾತ್ರಿಯ ಗೀತೆಗಳು, ಆಗಸ್ಟ್ ಇಪ್ಪತ್ತು. ಕರ್ತನು ನನ್ನನ್ನು ಮುರಿದ ಹೃದಯವುಳ್ಳವರನ್ನು ಕಟ್ಟುವುದಕ್ಕೆ ಕಳುಹಿಸಿದ್ದಾನೆ. ಯೆಶಾಯ ಪ್ರವಾದನೆ ಅರವತ್ತೊಂದನೇ ಅಧ್ಯಾಯ ಒಂದನೇ ವಚನ. ಅಭಿಷೇಕ ಹೊಂದಿದವರು ಈ ಲೋಕದ ಜನರ ಕಠಿಣ ಹೃದಯಗಳನ್ನು ಮುರಿಯುವ ಪ್ರಯತ್ನದಲ್ಲಿ ತಮ್ಮ ಸಮಯವನ್ನು ಕಳೆಯಬಾರದು, ಏಕೆಂದರೆ ಇದು ಅವರ ಕೆಲಸದ ಒಂದು ಭಾಗವಲ್ಲ. ಇಲ್ಲಿ ಕೊಟ್ಟಿರುವ ಸಂದೇಶವು ಮುರಿದ ಹೃದಯವುಳ್ಳವರನ್ನು ಕಟ್ಟುವುದಾಗಿದೆ. ಈ ರೀತಿ ಮಾಡಬೇಕಾದ ಕೆಲಸವು ಎಷ್ಟೋ ಇದೆ. ಆತ್ಮದಲ್ಲಿ ಬಡವರು, ಜಜ್ಜಿ ಹೋದ ಮತ್ತು ಮೃದುವಾದ ಹೃದಯವುಳ್ಳವರು, ಲೋಕದೊಳಗೆ ನಿರಾಶೆ ಹೊಂದಿದವರು, ಶರೀರದಿಂದ ಮತ್ತು ಎದುರಾಳಿಯಿಂದ ಬೇಸರ ಹೊಂದಿದ ಜನರನ್ನು ಬಹುಶಃ ಈ ಲೋಕದ ಎಲ್ಲ ಮೂಲೆಯಲ್ಲಿಯೂ ಕಾಣಬಹುದು. ಯಾರೆಲ್ಲ ಪವಿತ್ರಾತ್ಮದ ಅಭಿಷೇಕವನ್ನು ಹೊಂದಿದ್ದಾರೋ ಈ ಅವಶ್ಯಕತೆಯುಳ್ಳ ವರ್ಗದವರ ಮೇಲೆ ಅವರು ಹೊಂದಿರುವ ಈ ಶಕ್ತಿಯನ್ನು ಉಪಯೋಗಿಸಬೇಕೆಂದು ಅರಿತುಕೊಳ್ಳಬೇಕು. ದೈವಿಕ ವಾಗ್ದಾನಗಳಾದ ಎಣ್ಣೆ ಮತ್ತು ದ್ರಾಕ್ಷಾರಸವನ್ನು ಸುರಿಯುವುದು, ಹುರಿದುಂಬಿಸುವುದು ಹಾಗೂ ಸಾಂತ್ವನ ಹೇಳುವುದು ಮತ್ತು ಆಶೀರ್ವಾದ ಮಾಡುವುದು, ರಾಜ್ಯದಲ್ಲಿ ಸಹ ಬಾಧ್ಯರಾಗಲು ಸಿದ್ಧತೆ ಮಾಡುವ ಇಂಥವರನ್ನೇ ಕರ್ತನು ಸ್ವೀಕರಿಸಲು ಸಂತೋಷಪಡುತ್ತಾನೆ. ರೀಪ್ರಿಂಟ್ ನಂಬರ್ ಇಪ್ಪತ್ತೈದು ಎಂಬತ್ತು.
ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಮ್ಮ ಕೈಲಿ ಇವತ್ತು ಸಾಂಗ್ಸ್ ಇನ್ the night ಅನ್ನೋ ಕೃತಿಯಿಂದ ಆಗಸ್ಟ್ ಇಪ್ಪತ್ತರ ಒಂದು ಆಯ್ದ ಭಾಗ ಇದೆ.
ಹ್ಮ್.
ಇದರ ಮುಖ್ಯ ಗಮನ ಯೆಶಾಯ ಅರವತ್ತೊಂದು ಪಾಯಿಂಟ್ ಒಂದರ ಒಂದು ಮಾತು, ಮುರಿದ ಹೃದಯದವರನ್ನು ಕಟ್ಟಲು ಆತನು ನನ್ನನ್ನು ಕಳುಹಿಸಿದ್ದಾನೆ.
ಹೌದು, ಬಹಳ ಪ್ರಮುಖವಾದದ್ದ ಮಾತು ಇದು.
ಹಾಗಾಗಿ ಈ ಅಧ್ಯಯನದಲ್ಲಿ ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ, ಈ ಧಾರ್ಮಿಕ ಸಂದೇಶದ ಆ, ತಿರುಳನ್ನ ಅರ್ಥ ಮಾಡ್ಕೊಳ್ಳೋದು.
ಹ್ಮ್
ಅಂದ್ರೆ ಈ ಸೇವೆ ಯಾರಿಗೆ, ಇದರ ಮುಖ್ಯ ಗುರಿ ಏನು, ಈ ಮೂಲದ ಪ್ರಕಾರ ನೋಡೋಣ.
ಹ್ಮ್.
ಸರಿ, ಶುರು ಮಾಡೋಣ.
ಖಂಡಿತ.
ಇಲ್ಲಿ ಗಮನಿಸಬೇಕಾದ ಮೊದಲ ವಿಷಯ ಅಂದ್ರೆ, ಈ ಆಯ್ದ ಭಾಗ ಇದೆಯಲ್ಲ, ಇದು ಅಭಿಷಿಕ್ತರು ಅಂತ ಯಾರನ್ನ ಕರೀತಾರೋ ಅವರ ಜವಾಬ್ದಾರಿಯನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಓ, ಅಭಿಷಿಕ್ತರ ಜವಾಬ್ದಾರಿ. ಸರಿ.
ಹೌದು, ಅವ್ರ ಮುಖ್ಯ ಕೆಲಸ ಲೋಕದಲ್ಲಿರುವ ಎಲ್ಲರ ಕಠಿಣ ಹೃದಯಗಳನ್ನ ಒಡೆಯೋ ಪ್ರಯತ್ನ ಮಾಡೋದಲ್ಲ ಅಂತ ಮೂಲ ಹೇಳುತ್ತೆ.
ಅದು ಅದು ನಿಜವಾಗ್ಲೂ ಕುತೂಹಲಕಾರಿ. ಅಂದ್ರೆ ಗಮನ ಬೇರೆ ಕಡೆ ಇದೆ ಅಂತಾಯ್ತು.
ನಿಖರವಾಗಿ.
ಹಾಗಾದ್ರೆ ಕಠಿಣ ಹೃದಯದವರ ಬದಲಿಗೆ ಯಾರ ಮೇಲೆ ಗಮನ ಇರಬೇಕು ಅಂತ ಮೂಲ ಹೇಳುತ್ತೆ?
ಹೌದು, ಅವರ ಮುಖ್ಯ ಗುರಿ ಇರೋದು ಈಗಾಗಲೇ ಯಾರು ಮುರಿದ ಹೃದಯದವರು ಆಗಿದ್ದಾರೋ ಅವರನ್ನ ಸಮಾಧಾನಪಡಿಸೋದು, ಆ ಗುಣಪಡಿಸೋದು.
ಹ್ಮ್ ಮುರಿದ ಹೃದಯದವರು.
ಹೌದು, ಮೂಲದಲ್ಲಿ ಈ ಮುರಿದ ಹೃದಯದವರು ಅಂದ್ರೆ ಯಾರು ಅಂತನೂ ಸ್ವಲ್ಪ ವಿವರಿಸಲಾಗಿದೆ. ಇದು ಬರೀ ಏನದು ಭಾವನಾತ್ಮಕ ದುಃಖ ಅಷ್ಟೇ ಅಲ್ಲ.
ಅದಕ್ಕಿಂತ ಆಳವಾದದ್ದು.
ಹೌದು, ಅದಕ್ಕಿಂತ ಆಳವಾದ ಸ್ಥಿತಿ.
ಹಾಗಾದ್ರೆ ಯಾರಿವರು ಈ ಮುರಿದ ಹೃದಯದವರು? ಮೂಲ ಹೇಗೆ ಹೇಳುತ್ತೆ ಅವರ ಬಗ್ಗೆ?
ಮೂಲದ ಪ್ರಕಾರ ಇವರು ಮೊದಲು ಆತ್ಮದಲ್ಲಿ ಬಡವರು.
ಆತ್ಮದಲ್ಲಿ ಬಡವರು.
ಅಂದ್ರೆ ತಮ್ಮ ಆಧ್ಯಾತ್ಮಿಕ ಅಗತ್ಯ ಏನು ಅಂತ ತಿಳಿದುಕೊಂಡವರು.
ಸರಿ.
ಆಮೇಲೆ ಪಶ್ಚಾತ್ತಾಪ ಪಟ್ಟ ಮತ್ತು ಮೃದು ಹೃದಯದವರು, ಅಂದ್ರೆ ತಮ್ಮ ತಪ್ಪುಗಳನ್ನ ಒಪ್ಕೊಂಡು ಬದಲಾಗೋಕೆ ಸಿದ್ಧ ಇರೋರು.
ಹ್ಮ್ ಮೃದು ಹೃದಯದವರು.
ಹೌದು, ಮತ್ತೆ ಲೋಕದಿಂದ ನಿರಾಶೆಗೊಂಡವರು, ಅಂದ್ರೆ ಈ ಲೋಕದ ವಿಷಯಗಳಲ್ಲಿ ಶಾಶ್ವತವಾದ ತೃಪ್ತಿ ಇಲ್ಲ ಅಂತ ಕಂಡುಕೊಂಡವರು.
ಅರ್ಥವಾಯಿತು.
ಮತ್ತು ಕೊನೆಯದಾಗಿ ಶರೀರ ಹಾಗೂ ವಿರೋಧಿಯಿಂದ ಬಾಧಿತರಾದವರು, ಅಂದ್ರೆ ಆಂತರಿಕ ಹೋರಾಟಗಳು ಮತ್ತೆ ಹೊರಗಿನ ಒತ್ತಡಗಳಿಂದ ಆ, ಬಳಲಿದವರು.
ಓ.
ಮೂಲ ಹೇಳೋ ಪ್ರಕಾರ ಇಂಥ ಜನ ಹೆಚ್ಚು ಕಡಿಮೆ ಎಲ್ಲಾ ಕಡೆನೂ ಸಿಗ್ತಾರೆ.
ಹೌದು, ಇರ್ಬೋದು. ಅಂದ್ರೆ ಒಂದು ನಿರ್ದಿಷ್ಟ ಮಾನಸಿಕ ಆಧ್ಯಾತ್ಮಿಕ ಸ್ಥಿತಿಯಲ್ಲಿರೋರ ಬಗ್ಗೆ ಮಾತನಾಡೀತಾ ಇದೆ.
ನಿಖರವಾಗಿ.
ಹಾಗಾದ್ರೆ ಈ ರೀತಿ ಗುರುತಿಸಲ್ಪಟ್ಟ ಗುಂಪಿಗೆ ಅಭಿಷಿಕ್ತರು ಏನ್ ಮಾಡಬೇಕು ಅಂತ ಮೂಲ ಹೇಳುತ್ತೆ?
ಇಲ್ಲಿಗೆ ಅವರ ಸ್ಪೆಸಿಫಿಕ್ ಆದ ಕೆಲಸ ಬರುತ್ತೆ. ಮೂಲದ ಪ್ರಕಾರ ಅವರು ಪವಿತ್ರಾತ್ಮದ ಶಕ್ತಿಯನ್ನ ಈ ನಿರ್ದಿಷ್ಟ ಗುಂಪಿನ ಮೇಲೆ ಪ್ರಯೋಗಿಸಬೇಕು ಅಂತ.
ಹ್ಮ್ ಪವಿತ್ರಾತ್ಮದ ಶಕ್ತಿ.
ಆದ್ರೆ ಇದೇನೋ ಬಲವಂತದ ಬದಲಾವಣೆ ಅಲ್ಲ.
ಹಾಗಾದ್ರೆ ಆ ಶಕ್ತಿಯನ್ನ ಹೇಗ್ ಬಳಸಬೇಕು? ಅದರ ಉದ್ದೇಶವೇನು?
ಹೌದು, ಅದನ್ನೂ ಹೇಳುತ್ತೆ. ದೈವಿಕ ವಾಗ್ದಾನಗಳ ತೈಲ ಮತ್ತು ದ್ರಾಕ್ಷಾರಸವನ್ನ ಅವರ ಮೇಲೆ ಸುರಿಬೇಕು ಅಂತ.
ತೈಲ ಮತ್ತು ದ್ರಾಕ್ಷರಸ.
ಹಾ, ಅಂದ್ರೆ
ಹೌದು, ಇಲ್ಲಿ ತೈಲ ಅನ್ನೋದು ಸಮಾಧಾನ, ಗುಣಪಡಿಸುವಿಕೆಯನ್ನ ಸೂಚಿಸಿದರೆ ದ್ರಾಕ್ಷಾರಸ ಅನ್ನೋದು ಸಂತೋಷ, ಚೈತನ್ಯವನ್ನ ಸೂಚಿಸಬಹುದು.
ಓಕೆ, ಸಿಂಬಾಲಿಕ್ ಆಗಿ.
ಹೌದು, ಸಾಂಕೇತಿಕವಾಗಿ. ಇದರ ಮೂಲ ಉದ್ದೇಶ ಅವರನ್ನ ಹುರಿದುಂಬಿಸೋದು, ಸಮಾಧಾನಪಡಿಸೋದು, ಆಶೀರ್ವದಿಸೋದು.
ಹ್ಮ್.
ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ಆಧ್ಯಾತ್ಮಿಕ ಸಂಪನ್ಮೂಲಗಳನ್ನ ಯಾರು ಹೆಚ್ಚು ಸ್ವೀಕರಿಸೋ ಸ್ಥಿತಿಯಲ್ಲಿದ್ದಾರೋ ಅವರ ಮೇಲೆ ಕೇಂದ್ರೀಕರಿಸೋದು ಒಂದು ರೀತಿ ಸ್ಟ್ರಾಟಜಿ ಇದ್ದಾಗೆ.
ಹೌದು, ಅರ್ಥವಾಯಿತು. ಹಾಗಾದ್ರೆ ಈ ಸಮಾಧಾನ, ಆಶೀರ್ವಾದ ಎಲ್ಲದರ ಅಂತಿಮ ಗುರಿ ಏನು? ಬರೀ ಆ ಕ್ಷಣಕ್ಕೆ ಸಮಾಧಾನ ಮಾಡೋದಷ್ಟೇನಾ?
ಇಲ್ಲ ಇಲ್ಲ, ಅದಕ್ಕಿಂತ ದೊಡ್ಡ ಗುರಿ ಇದೆ ಅಂತ ಮೂಲ ಹೇಳುತ್ತೆ.
ಓ.
ಅಂತಿಮವಾಗಿ ಈ ಎಲ್ಲಾ ಕ್ರಿಯೆಗಳು ಅವರನ್ನ ರಾಜ್ಯದಲ್ಲಿ ಸಹ ಬಾಧ್ಯಸ್ಥರಾಗಲು ಸಿದ್ಧಪಡಿಸೋದಾಗಿದೆ.
ಸಹಬಾಧ್ಯಸ್ಥರು ಅಂದ್ರೆ ಜಾಯಿಂಟ್ ಏರ್ಸ್ ಅಂತಾರಲ್ಲ ಹಾಗೆ.
ಹೌದು, ದೇವರ ರಾಜ್ಯದ ಉತ್ತರಾಧಿಕಾರಿಗಳಾಗಿ ಅವರನ್ನ ತಯಾರು ಮಾಡೋದು.
ಓಕೆ.
ಕರ್ತನು ಇಂತಹ ಮುರಿದ ಆದರೆ ಮೃದುವಾದ ಹೃದಯದ ಜನರನ್ನ ಸ್ವೀಕರಿಸೋಕೆ ಸಂತೋಷ ಪಡ್ತಾನೆ ಅಂತ ಕೂಡ ಮೂಲದಲ್ಲಿ ಹೇಗಿದೆ.
ಹ್ಮ್.
ಅವರ ಆ ಸ್ಥಿತಿಯೇ ಒಂದು ರೀತಿ ಅವರನ್ನ ದೇವರ ಕೃಪೆಗೆ ಪಾತ್ರರನ್ನಾಗಿ ಮಾಡತ್ತೆ ಅನ್ನೋ ಹಾಗೆ.
ಹ್ಮ್ ಇದು ಇದು ಬಹಳ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಚಿಕ್ಕ ಆಯ್ದ ಭಾಗದಿಂದ ನಾವು ತಗೋಬಹುದಾದ ಮುಖ್ಯ ಪಾಠ ಏನು ಅಂತ ಹೇಳ್ಬೋದು?
ಆ ಇದರ ಒಟ್ಟಾರೆ ಸಾರಾಂಶ ಏನು ಅಂದ್ರೆ, ಈ ನಿರ್ದಿಷ್ಟ ಧಾರ್ಮಿಕ ದೃಷ್ಟಿಕೋನದಲ್ಲಿ ಆಧ್ಯಾತ್ಮಿಕ ಸೇವೆ ಅನ್ನೋದು ಎಲ್ಲರನ್ನೂ ಬದಲಾಯಿಸುವ ಒಂದು ದೊಡ್ಡ ಪ್ರಯತ್ನಕ್ಕಿಂತ ಹೆಚ್ಚಾಗಿ, ಯಾರು ಈಗಾಗಲೇ ನೋವು, ನಿರಾಶೆ, ಅಗತ್ಯದಲ್ಲಿದ್ದಾರೋ ಅವರಿಗೆ ಸಾಂತ್ವನ, ಭರವಸೆ ಕೊಡೋದ್ರ ಮೇಲೆ ಗಮನ ಹರಿಸೋದು.
ಹ್ಮ್ ಅಂದ್ರೆ ಒಂದು ರೀತಿಲಿ ವಿಶೇಷವಾದ ಟಾರ್ಗೆಟೆಡ್ ಆದ ಸೇವೆ.
ಹೌದು, ಗುರಿ ನಿರ್ದೇಶಿತ ಸೇವೆ ಅಂತ ಹೇಳ್ಬೋದು.
ಇದು ಖಂಡಿತವಾಗಿಯೂ ಒಂದು ವಿಶಿಷ್ಟವಾದ ದೃಷ್ಟಿಕೋನವೇ ಸರಿ. ಸರಿ, ಹಾಗಾದ್ರೆ ನಮ್ಮ ಕೇಳುಗರಿಗೆ ಚಿಂತನೆ ಮಾಡೋಕೆ ಒಂದು ವಿಷಯವನ್ನು ಕೊಟ್ಟು ಮುಗಿಸೋಣವೇ?
ಖಂಡಿತವಾಗಿಯೂ. ಈ ಮೂಲದಲ್ಲಿ ವಿವರಿಸಿದ ಹಾಗೆ ಈ ಮುರಿದ ಹೃದಯದವರನ್ನು ಸಮಾಧಾನಪಡಿಸುವ, ಗುಣಪಡಿಸುವ ಕೆಲಸ ಇದೆಯಲ್ಲ, ಅದು ಇವತ್ತಿನ ನಮ್ಮ ಆಧುನಿಕ, ಬಹಳ ಕಾಂಪ್ಲೆಕ್ಸ್ ಆದ ಜಗತ್ತಿನಲ್ಲಿ ಹೇಗೆ ಅನ್ವಯ ಆಗಬಹುದು, ಹೇಗೆ ಪ್ರತಿಧ್ವನಿಸಬಹುದು?
ಹ್ಮ್
ಇದು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ಪ್ರಶ್ನೆ ಅಲ್ವಾ?
ಹೌದು, ಖಂಡಿತ. ಮತ್ತು ಅದರ ಜೊತೆಗೆ ಇನ್ನೊಂದು ಯೋಚನೆ, ಈ ಮೂಲದಲ್ಲಿ ಹೇಳಿರೋ ಸಮಾಧಾನ ಮತ್ತು ಭರವಸೆಯ ಸಂಕೇತಗಳಾದ ತೈಲ ಮತ್ತು ದ್ರಾಕ್ಷಾರಸ ಇದೆಯಲ್ಲ, ಅರ್ಥ ಮಾಡ್ಕೋಬಹುದು, ಅಗತ್ಯ ಇರೋರ್ ಜೊತೆ ಅದನ್ನ ಹೇಗೆ ಹಂಚ್ಕೊಳ್ಬೋದು.
ಹ್ಮ್ ಹೌದು, ಇದು ಖಂಡಿತ ಮುಂದಿನ ಅನ್ವೇಷಣೆಗೆ ಒಂದು ಒಳ್ಳೆ ಪಾಯಿಂಟ್.
ಸರಿ, ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.